ನನಗೆ ಎಲ್ಲಿ ಸಿಗ್ತಾರ ಅಲ್ಲಿ ಎದುರಿಸ್ತಾರೆ. ನಾನು ಎಷ್ಟೋ ಸರಿ ಕಾಡ್ ಕಡೆ ತಪ್ಪಿಸ್ಕೊಂಡು ಹೋಗಿದ್ದೀನಿ. ಊರ ಕೇಳಿದ್ರೆ ಅವನಿಗೆ ತೊಂದ್ರೆನೇ ಮಾಡಿಲ್ಲ ಅನ್ನೋದು, ಒಂಟಿ ಇದ್ದಾಗ ಅಟ್ಯಾಕ್ ಮಾಡೋದು, ಜನ ನೋಡ್ತಾರ ಅಂತೇಳಿ. ಹೆಸರು ಶಿವಣ್ಣ ಸರ್, ತಂದೆ ರುದ್ರಪ್ಪ. ಅವ್ರು ಏನಂದ್ರೆ ಈಗ ಅವರು ಧಮಕಿ ಹಾಕ್ತಿರೋರು ಶ್ರೀನಿವಾಸ, ಅವ್ರ ತಂದೆ ಚಂದ್ರಪ್ಪ ಮಾದೇನಹಳ್ಳಿ, ಸುರೇಂದ್ರ ನಾಯ್ಕ ತಂದೆ ಕೃಷ್ಣ ನಾಯ್ಕ ಲೇಟು, ಅವರು ಅವ್ರದ್ದು ಮಾದೇನಹಳ್ಳಿ. ಇವರಿಬ್ಬರದೇ ನಮಗೆ ಧಮಕಿ. ಅದರಲ್ಲಿ ಜೊತೆಗೆ ಪ್ರಕಾಶ ಅನ್ನೋನು ಹೊಸರನ್ನು ಕುಮ್ಮ ಕೊಡ್ತದಾನೆ. ಅವನು ನಾನು ಅಲ್ಲಿ ಊರಾಗ ಬರೋದು ಹೋಗೋದು ಮಲಗೋದು ಕೆಲಸ ಮಾಡೋದು ನೋಡಿ ಅವ್ರಿಗೆ ಮಾಹಿತಿ ಹೇಳ್ತಾನೆ. ಪಕ್ಕ ಒಂದು ಒಂದು ಕಿಲೋಮೀಟ್ರ್ ನಮ್ಮೂರಿಗೆ ಅವರಿಗೂ. ನನ್ನ ಆಕ್ಟಿವಿಟೀಸ್ ಎಲ್ಲ ನೋಡಿ ಅವರ ಸಂಬಂಧಿಕರ ಪ್ರಕಾರ ಅನ್ನನೇ ಒಬ್ಬನು ಪ್ರಕಾಶ ದೊಡ್ಡಪ್ಪ ಅನ್ನೋರು ತಂದೆ, ಅವನು ಕುಮ್ಮಕ್ ಕೊಡ್ತದಾನೆ ಸರ್.
ಇಷ್ಟೆಲ್ಲ ಇದ್ರೂ ಕೂಡ ಈ ಮಟ್ಟಕ್ಕೆ ದೌರ್ಜನ್ಯ ನಡೀತಿದೆ ಅಂದಾಗ ಬಡವರು ನಾವು ಬದುಕೋದು ಹೆಂಗೆ? ನಮಗೆ ಯಾರು ರಕ್ಷಣೆ ಇದೆ?
ಅಲ್ಲ ಈಗ
ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಎಲ್ಲ ಖಾಸಗಿ ವ್ಯಾಜ್ಯ ಖಾಸಗಿ ವ್ಯಾಜ್ಯ ಅಂದ್ರೆ ನಾವು ಬದುಕೋದು ಹೆಂಗೆ ಅನ್ನೋದು ನಮ್ಮ ಪ್ರಶ್ನೆ.
Civil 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 ವ್ಯಾಜ್ಯ. ಹ್ಮ್.
ಆ ನಂತರ ನಾವು ಅಲ್ಲಿ ಯಾವಾಗ ನಮಗೆ ನ್ಯಾಯ ಸಿಗ್ಲಿಲ್ಲೋ ನಾವು ಜಾರಿ ನಿರ್ದೇಶನ ಕೂಡ ಮನವಿ ಕೊಟ್ಟಿದ್ವಿ. ಅಲ್ಲಿಂದ ಎಫ್ I R ಆಗಲಿ ಅಂತೇಳಿ. ಆದ್ರೆ ಅವ್ರೇನ್ ಹೇಳ್ತಾರೆ, ಆ ರೆಕಾರ್ಡನ್ನ ನೋಡಿ ನಾವು ಕ್ಯಾಸ್ ಎಫ್ I R ಮಾಡ್ತೀವಿ ಅಂತ ಇದ್ರೆ ಈಗ ಹದಿನೈದು ದಿನ ಆಯ್ತು. ಅವ್ನು ಏಕೈಕಿ ತೋಟ ಕಟ್ಟಿ ಬೆಳೆ ಬೆಳೀತಾ ಹೋದ್ರೆ, ಖಾಲಿ ಹೊಲದಲ್ಲೇ ಹೋಗ ಹೋಗಕ್ಕಾಗದಂಥ ವ್ಯಕ್ತಿ ನಾಳೆ ತೋಟ ಬೆಳೆದ್ರೆ ಹೋಗಕ್ಕಾಗುತ್ತಾ ಅವನ ಕೈಲಿ? ಸಾಧ್ಯನ ಇವತ್ತು?
ಅಮಾಯಕರೇ ಬದುಕದ ಮೇಡಮ್.
ಚರಿತ್ರೆ ಒಳಗಡೆ ಈ ತರ ಘಟನೆಗಳನ್ನ ನಾವು ಯಾವಾಗಲೂ ಕೇಳಿದ್ದಿರೋ ಗೊತ್ತಿಲ್ಲ, ಚನ್ನಗಿರಿ ತಾಲೂಕಲ್ಲಿ ನಡೆದಿದೆ.
ಅಲ್ಲ ಈಗ ಬೋರ್ವೆಲ್ ಕೊರೆಸುತ್ತಿರುವಾಗ ಅವರೆಲ್ಲ ನಿಮ್ಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಅದೆಲ್ಲ ದೂರು ಕೊಟ್ಟರು ತಗೊಂಡಿಲ್ವಾ? ಅಟ್ರಾಸಿಟಿ ಕೇಸ್ ಆಗ್ಬೇಕಲ್ಲ.
ಸರ್, ಅದು ನಾವು ಕೇಳಿರೋದು, ನಾವು ಅಲ್ಲಿ ನಮಗೆ ಎಫ್ ಐ ಆರ್ ಮಾಡ್ರಿ ಅಂತ ಕೇಳ್ತದ್ವಿ. ಅವರು ದಾಖಲೆ ಕಳಿಸ್ತೀವಿ, ಅವ್ರನ್ನ ಕರ್ಸಿ ಕೇಳ್ತೀವಿ, ಇವ್ರನ್ನ ಕರ್ಸಿ ಕೇಳ್ತೀವಿ ಅಂತ ಹೇಳ್ತೀವಿ.
ಇದು ದಾಖಲೆ ಸಂಬಂಧ ಇಲ್ಲ.
ದಾಖಲೆ ಅಥವಾ ಪಾಣಿ ಪಟ್ಟ ಇನ್ನೊಂದು ಸಾಗುವಳಿ ಚೀಟಿ ಕೊಡೋದು ಆಮೇಲೆ. ಬಟ್ ಈಗ ಆಗಿರ್ತಕ್ಕಂಥದ್ದು ನಾನು ನಮ್ಮ ಕುಟುಂಬ, ನಮ್ಮ ತಂದೆ ತಾಯಿ ಕಾಲದಿಂದ ಅರವತ್ತು ಎಪ್ಪತ್ತು ವರ್ಷಗಳಿಂದಲೂ ನಾವು ಅದನ್ನ ಉಳುಮೆ ಮಾಡ್ಕೊಂಡ್ ಬಂದಿದ್ದೀವಿ. ನಮಗೆ ಅದನ್ನು ಸಾగు ಮಾಡ್ಲಿಕ್ಕೆ ಅವಕಾಶ ಬೇಕಾಗಿರ್ತಕ್ಕಂಥದ್ದು ನಮ್ದು. ಆದ್ರೆ ಇವರು ಅಕ್ರಮ ಪ್ರವೇಶ ಪ್ರವೇಶ ಮಾಡಿ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ, ನಮ್ಮ ಮೇಲೆ ಹಲ್ಲೆ ಮಾಡಿ, ನಮಗೆ ಜಾತಿ ನಿಂದನೆ ಮಾಡಿದಂಥ ವಿಚಾರಕ್ಕೆ ನಾವು ಕೇಸ್ ಮಾಡ್ರಿ ಅಂತ ನಾವು ಹೇಳ್ತೇವೆ.
ಅದು ಇನ್ನೂ ಎಫ್ I R ಆಗಿಲ್ಲ.
ಅವರು ಅವ್ರನ್ನ ಕರ್ಸಿ ಕೇಳಿದ್ರೆ ಅವ್ರೇನಾದ್ರು ಒಪ್ಕೊಳಕ್ ಸಾಧ್ಯನಾ?
ಅವರು ಏನು ಪೊಲೀಸರು ರಾಜಿ ಸಂಧಾನ ಮಾಡಿ ಅಂತ
ಅದೇ ಅವ್ರನ್ನ ಕರ್ಸ್ತೀವಿ, ನೀವು ಬರ್ರಿ, ಇಲ್ಲ ಅವರು ಜಾಸ್ತಿ ಜನ ಬಂದು ಪಾಪ ಈತ ಒಬ್ಬನೇ ಇವತ್ತಿಗೂ ಕೂಡ ಆತನಿಗೆ ಇರಕ್ ಮನೆ ಇಲ್ಲ, ದೇವಸ್ಥಾನ ಅಥವಾ ಸ್ಕೂಲ್ ಕಟ್ಟೆ ಮೇಲೆ ಮಲಗಿ ಜೀವನ ಮಾಡ್ತದ. ಅವ್ರಿಗೆ ಎದುರಿ ಊರ್ನೇ ಬಿಟ್ಟದ ಅಂತ ಪರಿಸ್ಥಿತಿ ಒಳಗೆ ಇದಾರೆ. ನಾವು ಇವತ್ತು ಸಂಘಟನೆ ನೆರವಿಗೆ, ಇವತ್ತು ಸಂಘಟನೆ ಆತನ ನೆರವಿಗೆ ಬಂದು ನಾವು ಅದನ್ನ ನ್ಯಾಯ ಕೊಡಿಸ್ಲಿಕ್ಕೆ ನಾವು
ಅಲ್ಲಿ ಚನ್ನಗಿರಿ, ಸಂತೆಬೆನ್ನೂರು ಅಲ್ಲೆಲ್ಲ ಬರೀ ಇಂಥವೇ ರಾಜಿ ಸಂಧಾನದೇ.
ಹೌದು ಸರ್, ಅಲ್ಲಿ ಏನಾಗಿದೆ ಅಂತಂದ್ರೆ ಚನ್ನಗಿರಿ ಅಡಿಕೆ ನಾಡಲ್ಲಿ ಎಲ್ಲ ಶ್ರೀಮಂತರು, ಇವತ್ತು ಬಡವರು ಇವತ್ತು ಉಸಿರಾಡದೆ ಕಷ್ಟ ಅಂತ ಪರಿಸ್ಥಿತಿ ಒಳಗೆ ಈತನ ಮೇಲೆ ಈ ರೀತಿ ದೌರ್ಜನ್ಯ
ಪೊಲೀಸ್ ಠಾಣೆಯಲ್ಲೆಲ್ಲ ರಾಜಿ ಸಂಧಾನ ಐತನಾ?
ಆ ಜಮೀ
ರಾಜಿ ಸಂತ ಅಲ್ಲಿ ಕೇಸ್ ಹಾಕಕ್ಕೆ ಬಿಡೋದಿಲ್ಲ.
ಅಲ್ಲಿ ಜಮೀನಿನ ಬೆಲೆ ಕೇವಲ ಬರೀ ಜಮೀನಿನ ಬೆಲೆ ಒಂದು ಕೋಟಿ ಎರಡು ಕೋಟಿ ಈ ಈ ರೀತಿ.
ಈಗ ಫೋಟೋ ಫೋಟೋ ತೋರಿಸು.